ತೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ತೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ. ತೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ನಾಚಬೇಡಿ ಹೆಂತನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಡಿ ಹೆಂತನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಕು ತುಳಿದವರು ಮನುಜಾತಿಗೆ ಸೇರಿದವರು, ನಾಚಬೇಕು ತುಳಿದವರು ಮನುಜಾತಿಗೆ ಸೇರಿದವರು. ತೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ಕತ್ತಲ ಏಕಾಂತದಲ್ಲಿ ಕನ್ನ ಹನಿ ಸಾಕವ್ವ, ಬೆಳಕಿಗೊಮ್ಮೆ ಈಚೆ ಬಾ ಕಂಡೀತು ಜೀವನ. ಕತ್ತಲ ಏಕಾಂತದಲ್ಲಿ ಕನ್ನ ಹನಿ ಸಾಕವ್ವ, ಬೆಳಕಿಗೊಮ್ಮೆ ಈಚೆ ಬಾ ಕಂಡೀತು ಜೀವನ. ನಾನು ನೀನು ಅವಳು ಇವಳು ಎನ್ನಾಗಿ ನೊಂದವರು, ನಾನು ನೀನು ಅವಳು ಇವಳು ಎನ್ನಾಗಿ ನೊಂದವರು. ತೂರಬೇಡಿ ಗಾಳಿಗೆ ಎಂತನದ ಘನತೆಯ, ಕೈಗೆ ಕೈಯ ಜೋಡಿಸೋಣ ಹೊಸ ಜಗತ್ತು ನಮ್ಮದು, ಕೈಗೆ ಕೈಯ ಜೋಡಿಸೋಣ ಹೊಸ ಜಗತ್ತು ನಮ್ಮದು. ತೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ತೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ಹೆಂತನದ ಘನತೆಯ.